ಅಮ್ಮ ಎಲ್ಲಿದ್ಯಾ? ಬಾ ಅಮ್ಮ, ಪೊಲೀಸಪ್ಪ ಬಂದಿದ್ದಾನೆ. ಅಂಕಲ್ ಅಂಕಲ್ ಬಂದಾರ. ಅಮ್ಮ, ಅಜ್ಜಿ ಪೊಲೀಸಪ್ಪ ಅಂತ ಅಲ್ಲ ಅತ್ತಮ್ಮ, ನನಗೂ ಹಂಗ ಬಂತು. ಅಮ್ಮ ಬಾ ಅಮ್ಮ, ಅಮ್ಮ ನಿನ್ನ ಜೊತೆ ಮಾತಾಡಬೇಕು ಬಾ ಅಮ್ಮ. ನಂಗೆ ಎಷ್ಟೇ ಕಷ್ಟ ಆದರೂ ನಾನಿನ್ನ ಕರೆಯಲ್ಲ. ಯಾರಾದರೂ ನನ್ನ ಕೆಟ್ಟ ದೃಷ್ಟಿಯಲ್ಲಿ ನೋಡಿದ್ರೂ ನಾನು ನಿನ್ನ ಕರೆಯಲ್ಲ. ನನಗೆ ಖುಷಿ ಆದಾಗ ನಿನ್ನ ಕರಿತಾ ಇದ್ದೀನಿ. ಇವಾಗ ನೀನು ಬರಲ್ವಾ? ಹ್ಞೂ, ನಾನು ಬರಲ್ಲ ಮಗಳೇ. ಇವಾಗ ನನಗಿವಾಗ ತುಂಬ ಕೆಲಸ ಇದೆ, ಅದಕ್ಕೆ ನನಗೆ ಬರೋಕ್ಕಾಗಲ್ಲ. ಹೌದಾ? ನಾ ಕರೆದ್ರು ನೀನು ಬರಲ್ವಾ? ನಂಗೆ ಎಷ್ಟೆಲ್ಲ ಕೆಲಸ ಇದ್ರೂ ನಾನು ನಿನ್ನ ಕರೆಯಲ್ಲ. ನಾನೇ ಮಾಡ್ತೀನಿ ಕಲ್ಕೋಬೇಕು ಅಂತ. ಅಜ್ಜಿ ಅತ್ತಮ್ಮ ಎಷ್ಟೇ ಬೈದ್ರು ಪರವಾಗಿಲ್ಲ, ಕಲ್ಕೊಂಡ್ರಾಯ್ತು, ಅಮ್ಮಂಗೆ ಹೇಳ್ಬಾರ್ದು ಪ್ರತಿಯೊಂದು ವಿಷಯನೂ ಅಂತೇಳಿ ನಿನಗೆ ನಾನು ಏನು ಹೇಳಲ್ಲ. ಆದರೆ ಇವಾಗೂ ನೀನು ಬರಲ್ವಾ? ಇಷ್ಟಕ್ಕೆ ಅಳೋದಾ? ಏನಾಯ್ತು ಬಂಗಾರ, ಯಾಕೆ ಅಳ್ತಾ ಇದೆಯಾ ನನ್ನ ಮಗಳೇ? ಬರೋದಿಲ್ಲ ಅಂದಿದ್ದಕ್ಕೆ ಅಳು ಬಂತಾ? ಹ್ಞೂ, ಮತ್ತೆ ನೀನು ಬರಲ್ಲ ಅಂದರೆ ನಂಗೆ ಬೇಜಾರಾಗಲ್ವಾ? ಹಾಂ, ನಿನ್ನ ನೋಡಬೇಕು ಅಂತ ಅನಿಸ್ತಾ ಇತ್ತು. ನೀನು ಬರ್ತಾ ಇಲ್ಲ ಅಂದ್ರೆ ನನ್ಗೆ ಮನ್ಸಿಗೆ ತುಂಬ ಬೇಜಾರಾಗ್ತಾ ಇತ್ತು. ಅಂಕಲ್ ಬಂದಿದ್ದಾರೆ ಅಮ್ಮ. ಯಾಕೋ ನಿಮ್ಮ ಅತ್ತೆಮ್ಮ ಭಾಳ ನೀನು ಕಷ್ಟ ಕೊಡ್ತಾ ಇದ್ದಾಳೆ ಅಂತ ಅನಿಸ್ತಾ ಇಲ್ವಾ ಮಗಳೇ ನಿನಗೆ? ಹೌದಾ ಅಮ್ಮ? ಇಲ್ಲ ಅಮ್ಮ, ಪಾಪ ಅತ್ತೆಮ್ಮ ತುಂಬ ಒಳ್ಳೆಯವರು. ಮತ್ತು ಅವ್ರು ಹೇಳಿದ ಕೆಲಸ ಮಾಡ್ದಿದ್ರೆ ಯಾರಿಗಾದ್ರೂ ಸಿಟ್ಟು ಬರೋದೇ ಅಲ್ವಾ? ಅದಕ್ಕೆ ನನ್ನನ್ನು ಅವರು ಬೈತಾರೆ ಅಷ್ಟೇ. ನನಗೇನು ಬೇಜಾರಿಲ್ಲ ಅಮ್ಮ. ನೀನಾದರೂ ಬೈದ್ರು ನಾನು ಸುಮ್ಮನೆ ಇರ್ತಿದ್ದೆ. ನಿನ್ನನ್ನು ನಾನು ಅವಾಗ ಇದನ್ನ ಮಾಡ್ತಿದ್ದೆ. ಅವಾಗ ನಿನ್ನನ್ನು ಕಳ್ಕೊಂಡಿದ್ದೀನಿ. ಅತ್ತೆಮ್ಮ ಆದರೂ ಇದ್ದಾರೆ, ಏನಾದರೂ ಕೇಳಿದ್ರೆ ಏನಾದರೂ ಮಾಡಿದ್ರೆ ಅವ್ರು ಹೇಳ್ತಾರೆ. ಅಕಸ್ಮಾತ್ ಅವರು ಇಲ್ಲ ಅಂದರೆ ಮಾವಂಗೆ ನಾವು ಹೆಂಗೆ ಹೇಳ್ಕೊಳಕ್ಕಾಗತ್ತೆ? ಏನಾದರೂ ಹೇಳ್ಕೊಳ್ಳೋದಿದ್ರೆ ಆಗಲ್ಲ ಅಲ್ವಾ? ಅದಕ್ಕೆ ಅವ್ರೇನೇ ಹೇಳಿದ್ರು ನನಗೆ ಬೇಜಾರಿಲ್ಲದೆ ಮಾಡ್ತೀನಿ ಅತ್ತಮ್ಮ. ಆವಾಗಿನ ಪೂರ್ತಿಗೆ ನಂಗೆ ಬೇಜಾರಾಗಿ ಅಳು ಬರುತ್ತೆ, ಆದರೆ ಆಮೇಲೆ ನಾನು ಸುಮ್ಮನೆ ಆಗ್ಬಿಡ್ತೀನಿ ಅಮ್ಮ. ಅಮ್ಮ, ಪೊಲೀಸ್ ಅಂಕಲ್ ಬಂದಿದ್ದಾರೆ. ಅವ್ರನ್ನ ಅಪ್ಪನ ಬಗ್ಗೆ ಕೇಳಲ್ಲ ಅಮ್ಮ? ಬೇಡವಾ? ಏನು ಮಾಡಬೇಕು ಅಂತ ಗೊತ್ತಾಗದೆ ನಿನ್ನನ್ನು ಕರೆದೆ ನಾನು. ಬೇಡ ಮಗಳೇ, ನಿಮ್ಮಪ್ಪನ ಬಗ್ಗೆ ಅವ್ರಿಗೆ ಗೊತ್ತಿಲ್ಲ. ನಿಮ್ಮಪ್ಪನ ಒಂದು ಹಾಸ್ಪಿಟಲಲ್ಲಿ ಅಡ್ಮಿಟ್ ಮಾಡಿದ್ದಾರೆ. ನಿಮ್ಮಪ್ಪ ಸ್ವಲ್ಪ ಹುಚ್ಚರ ಥರ ಆಗಿದ್ದಾರೆ. ಅವ್ರು ಸರಿ ಹೋಗಬೇಕು ಅಂದರೆ ಟೈಮ್ ಬೇಕು. ನೀವು ಹೋದರೆ ಅವರು ಸರಿ ಹೋಗ್ತಾರೇನೋ ಅಂತ ಅನಿಸುತ್ತೆ. ಆದರೆ ನಿನಗೆ ಅಲ್ಲಿಗೆ ಹೋಗೋಕ್ಕಾಗಲ್ಲ. ಯಾಕಂದರೆ ಅದು ಇಲ್ಲೆಲ್ಲ ತುಂಬಾ ದೂರ ಊರು. ಅಲ್ಲಿವರೆಗೂ ಹೋಗ್ಬೇಕಂದ್ರೆ ತುಂಬಾ ದುಡ್ಡು ಬೇಕು ಅಂತ ಅನ್ಸುತ್ತೆ. ನಿಮ್ಮಪ್ಪ ಹೆಂಗೆ ಅಲ್ಲಿಗೆ ಹೋದ ಅಂತ ನನಗೆ ಗೊತ್ತಿಲ್ಲ. ಆದರೆ ಅಷ್ಟು ದೂರ ಹೋಗಿದ್ದಾನೆ. ನನಗೆ ಮುಟ್ಟೋ ಶಕ್ತಿ ಇದ್ದಿದ್ರೆ ನಾನೇ ಅವರನ್ನು ಇಲ್ಲಿ ಕರ್ಕೊಂಬಂದು ಬಿಡ್ತಿದ್ದೆ. ಆದರೆ ನನಗಿನ್ನೂ ಮುಟ್ಟೋ ಶಕ್ತಿ ಕೊಟ್ಟಿಲ್ಲ ದೇವರು. ಸಾಮಾನುಗಳನ್ನ ಇಂಥ ವಸ್ತುಗಳನ್ನ ಮುಟ್ಟೋ ಶಕ್ತಿ ಇದೆ, ಆದರೆ ಮನುಷ್ಯರನ್ನ ಮುಟ್ಟೋ ಶಕ್ತಿಯನ್ನು ಇನ್ನೂ ಕೊಟ್ಟಿಲ್ಲ. ಅದು ಕೊಟ್ಟ ಮೇಲೆ ನಾನೇ ಅವ್ರನ್ನ ಹೋಗಿ ಕರ್ಕೊಂಡು ಬರ್ತೀನಿ. ಸರಿನಾ ಮಗಳೇ? ಅಲ್ಲಿವರೆಗೂ ನೀನು ಯಾರಿಗೂ ಅವ್ರು ಬದುಕಿದ್ದಾರೆ ಅಂತ ಹೇಳೋದಕ್ಕೆ ಹೋಗಬೇಡ. ಅಮ್ಮ, ಪೊಲೀಸ್ ಅಂಕಲ್ ಅಂತ ಇದ್ರು. ಅದು ನಿಮಗೆ ಡ್ರೆಸ್ ಅದು ಇದಾವಲ್ಲ ನಿಮ್ಮ ಮನೇಲಿ, ಅವನ್ನ ತೊಗೊಂಡು ಬರೋಣ ಅಂತ ಹೇಳಿ. ಆಮೇಲೆ ನಿಮ್ಗೆ ಏನು ಬೇಕು ಅವನ್ನೆಲ್ಲ ನಿಮ್ಮ ಮನೆಗೆ ಹೋಗಿ ತೊಗೊಂಡು ಬರೋಣವಾ ಅಂತ ಕೇಳ್ತಾ ಇದ್ರು ಅಮ್ಮ. ಅತ್ತಮ್ಮ ಆಯಿತು ಹೋಗೋಣ ಹೋಗೋಣ ತೊಗೊಂಡು ಬರೋಣ ಎಲ್ಲ ಅಂತ ಇದ್ರು. ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅಮ್ಮ. ನನಗೇನೋ ಇವೇ ಎರಡೇ ಡ್ರೆಸ್ ಸಾಕಮ್ಮ. ಡ್ರೆಸ್ ಹಾಕೊಂಡು ಇದನ್ನು ಮಾಡಬೇಕು ಅಂತ ನನಗೇನಿಲ್ಲ. ಆದರೆ ಅವ್ರು ಹೋಗೋಣ ಅಂತಿದ್ದಾರೆ. ಆದರೆ ಹೇಗಾದರೂ ನೀನೇ ತಡಿಯಮ್ಮ, ಬೇಡಮ್ಮ ಅಲ್ಲಿಗೆ ಹೋಗೋದು. ನೀವು ಯಾರು ಇಲ್ದಿರೋ ಮನೆಗೆ ಹೋದರೆ ನಂಗೆ ತುಂಬ ಬೇಜಾರಾಗುತ್ತೆ ಅಮ್ಮ. ಅಲ್ಲಿಗೆ ಹೋಗೋದು ಬೇಡ ಅಮ್ಮ. ಅಪ್ಪ ಬಂದಮೇಲೆ ಅಲ್ಲಿಗೆ ಹೋಗ್ತೀವಿ. ಅಲ್ಲಿವರೆಗೂ ಹೋಗ್ತೀವಿ ಹಾಗೆ ನೀನೇ ಅವ್ರ ಮನಸ್ಸನ್ನ ಚೇಂಜ್ ಮಾಡು ಅಮ್ಮ. ಇಷ್ಟೇನಾ ಮಗಳೇ, ಇದಕ್ಕೆ ಕರೆದ್ಯಾ? ಸರಿ ಬಿಡು. ಪೊಲೀಸ್ ಅಂಕಲ್ ಯಾಕೆ ಆ ಮನೆಗೆ ಹೋಗೋಣ ಅಂತಿದ್ದಾರೆ ಅಂತೇಳಿ ನಾನು ತಿಳ್ಕೊತೀನಿ, ಸರಿನಾ? ಹಾಗೆ ಅವ್ರು ಅಲ್ಲಿಗೆ ಹೋಗ್ತಿರೋ ಹಾಗೆ ನಾನು ಮಾಡ್ತೀನಿ. ನೀನು ಯೋಚನೆ ಮಾಡಬೇಡ, ಇದಕ್ಕೆಲ್ಲ ಬೇಜಾರು ಮಾಡ್ಕೋಬೇಡ. ನನಗೆ ಯಾಕೋ ಅವನಾಗೂ ಬಂದಿದ್ದಾನಲ್ಲ, ಅವನು ಸರಿ ಇಲ್ಲ ಮಗಳೇ, ಅವನು ಸರಿ ಇಲ್ಲ ಅಂತ ಅನಿಸ್ತಾ ಇದೆ. ಅವನು ಸರಿ ಇದಾನೋ ಇಲ್ವೋ ಅಂತ ನೀನು ಕನ್ಫರ್ಮ್ ಆಗಿ ಗೊತ್ತಾಗ್ತಾ ಇಲ್ಲ. ಅವನಿಂದ ಸ್ವಲ್ಪ ದೂರನೇ ಇರು ಮಗಳೇ. ಹೌದಾ ಅಮ್ಮ? ಮತ್ತೆ ಅವರು ಅಷ್ಟು ಚೆನ್ನಾಗೇ ಮಾತಾಡ್ತಾರಲ್ಲ, ಅದಕ್ಕೆ ನನಗೆ ಅನಿಸ್ತು. ನಾನು ಮನೆಯೆಲ್ಲ ಒರೆಸ್ಬೇಕಾದ್ರೂ ಹಾಗೆ ಮಾಡಿದ್ರು, ಬಂದು ನನ್ನನ್ನು ಹಿಡ್ಕೊಂಡ್ರು. ನಿನ್ನೆ ನೋಡಿದ್ರೆ, ಬೆಳಿಗ್ಗೆ ನೋಡಿದ್ರೆ ಉರಿ ಹಚ್ತಾ ಇದ್ದೀನಿ, ಆವಾಗೂ ಕೂಡ ಗಟ್ಟಿಯಾಗಿ ಹಿಡ್ಕೊಂಡ್ಬಿಟ್ರು. ನನಗೆ ತುಂಬಾ ಭಯ ಆಯಿತು ಅಮ್ಮ. ಯಾರ ಮುಂದೆ ಹೇಳಬೇಕು ಅಂತ ಗೊತ್ತಾಗಲೇ ಇಲ್ಲ. ಅದಕ್ಕೆ ನಾನು ಸುಮ್ಮನೆ ಆಗ್ಬಿಟ್ಟೆ. ಏನೋ ಇರ್ಲಿ ಬಿಡು, ಹಾಗೆ ಹಿಡ್ಕೊಂಡಿರ್ಬೋದು ತಂಗಿಯದು ಅಂತ ಹೇಳಿ ಅಂತ ನಾನು ಅಂದ್ಕೊಂಡೆ. ಆದರೆ ಅವ್ರು ಹೇಗೆ ಏನು ಅಂತ ನೀನೇ ನೋಡ್ಕೋ ಅಮ್ಮ, ನನಗಂತೂ ಗೊತ್ತಾಗಲ್ಲ. ಶಶಿ ಬಂಗಾರದಂಥ ಹುಡುಗ, ಶಶಿಗೆ ನಿನ್ನನ್ನು ಮದುವೆ ಮಾಡ್ಕೊಡ್ತೀನಿ ಅಂತ ಅತ್ತೆಮ್ಮ ಹೇಳಿದಾಳೆ. ಅಕಸ್ಮಾತ್ ಅವಳು ಮಾತು ತಪ್ಪಿದ್ರು ನಾನು ಅವನಿಗೆ ಮದುವೆ ಮಾಡಿಕೊಡ್ತೀನಿ. ಯಾಕಂದರೆ ಅವರಮ್ಮ ಸ್ವಲ್ಪ ವಟ ವಟ ಇರ್ಬೋದು, ಹುಡುಗ ಮಾತ್ರ ಅನ್ನ ರಾಣಿ ಥರ ನೋಡ್ಕೋತಾನೆ. ನನಗೆ ಅವನ ಬಗ್ಗೆ ಎಲ್ಲ ಗೊತ್ತಾಗಿದೆ, ಅವನ್ನೆಲ್ಲ ನಾನು ಎನ್ಕ್ವೈರಿ ಮಾಡಾಯಿತು. ಆದರೆ ಇವನು ನಿನ್ನನ್ನು ಮದುವೆ ಆಗಬೇಕು ಅಂತ ಅಂದ್ಕೊಂಡಿದ್ದಾನೆ ಮಗಳೇ. ಆದರೆ ಇವನು ನನ್ನ ಮದುವೆ ಮಾಡಿಕೊಡಲ್ಲ. ಯಾಕಂದರೆ ಅವ್ನು ನಿನ್ಕಿಂತ ಸ್ವಲ್ಪ ದೊಡ್ಡವನೂ ಆಗ್ತಾನೆ, ಅವನ ಬುದ್ಧಿನೂ ಸರಿ ಇಲ್ಲ. ಮುಂದೆ ಅವ್ನು ಸರಿ ಇರ್ತಾನಂತ ನನಗೆ ಅನಿಸ್ತಾನೂ ಇಲ್ಲ. ಅದಕ್ಕೆ ಸರಿ ಅಮ್ಮ.
ಪ್ರೀತಿ, ಒಬ್ಬೊಬ್ಬಳೆ ಯಾರ ಜೊತೆ ಮಾತಾಡ್ತಾ ಇದೀಯಾ? ಯಾರಿದ್ದಾರೆ ಅಲ್ಲಿ?
ಅಯ್ಯೋ ಅಮ್ಮ, ಅವನೇ ಬಂದ ಅಂತ ಅನ್ಸತ್ತೆ. ನೀನು ಹೋಗು ಅಮ್ಮ. ಮತ್ತೆ ನೋಡಿದ್ರೆ ಅವನ ಕಣ್ಣಿಗೆ ನೀನೇನು ಕಾಣಲ್ಲ, ಆದರೂ ಹೇಳಕ್ ಬರಲ್ಲ ಅಮ್ಮ.
ಒಬ್ಳೆ ಯಾರ ಜೊತೆ ಮಾತಾಡ್ತಾ ಇದೀಯಾ ಅವಾಗಿಂದ?
ಅದು ನಾನು ಅಮ್ಮಮ್ಮ, ನಾನು ಯಾರ ಜೊತೆ ಮಾತಾಡಲಿ? ಅವು ಬಾಂಡೆ ಅದಾವ ಎಲ್ಲಿದ್ದಾವೆ ಅಂತ ನೋಡ್ತಾ ಇದ್ನಿ. ನನ್ನ ಮಗಳಿಗೆ ಏನಾದರೂ ಕಾಟ ಕೊಟ್ಟರೆ ನಿನ್ನನ್ನು ಮಾತ್ರ ನಾನು ಸುಮ್ಮನೆ ಬಿಡಲ್ಲ. ಈ ಊರಿಂದನೇ ನಿನ್ನ ಓಡಿಸ್ಬಿಡ್ತೀನಿ, ನೆನಪಿಟ್ಕೋ.
ಹೌದಾ? ನಾನೇನೋ ನೀನ್ ಯಾರ್ದೋ ಜೊತೆ ಮಾತಾಡ್ತಾ ಇದೀಯಾ, ಯಾರ ಜೊತೆ ಮಾತಾಡಕತ್ತಾಳಿಕಿ ಅಂತ ನೋಡಿದ್ರ ಆತಂತೆ ಬನ್ನಿ ನೋಡು. ನಾನು ನೀನ್ ಯಾರ್ದೋ ಜೊತೆನ ಮಾತಾಡ್ತೀಯ ಅನ್ನೋ ಹಂಗ ಮಾತಾಡಕತ್ ಬಿಟ್ಟಿದ್ ನೀನು. ಹಾ, ಅಮ್ಮ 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 ಅಂತ ಹೇಳಿ ಯಾರಲ್ಲಿ ಯಾವ ಅಮ್ಮನ ಜೊತೆ ಮಾತಾಡತಾಳಿಗೆ ಅಂತ ಬಂದೆ ನಾನು.
ಅದಾ ಮಮ್ಮ, ಪೊಲೀಸ್ ಅಂಕಲ್ ಬಂದಾರಲ್ಲ, ಅವರು ನಮ್ಗೆ ತುಂಬ ಬೇಕಾದವರು. ಅದಕ್ಕೆ ಅಮ್ಮ ನೆನಪಿಗೆ ಬಂದ್ಬಿಟ್ಲು ಅವ್ರು ಬಂದ ತಕ್ಷಣ. ಅಮ್ಮ ನನ್ನ ಯಾಕೆ ಬಿಟ್ಟೋದೆ, ನನ್ನ ಜೊತೆನೇ ಇರ್ಬೇಕಲ್ವಾ ಅಮ್ಮ ಅಂತ ಕೇಳ್ಕೊಳ್ತಾ ಇದ್ದೆ ಅಷ್ಟೇ. ಅವ್ರಿಗೆ ಚಹಾ ಮಾಡಿ ಅವೆಲ್ಲ ಬಾಂಡೆ ತಿಕ್ಕಬೇಕು ಅಂತ ಅಂದ್ಕೊಂಡೆ, ಬಾಂಡೆ ಕಾಣಿಸ್ಲೇ ಇಲ್ಲ. ಅದಕ್ಕೆ ಎಲ್ಲಿದ್ದಾವೆ ಅಂತ ಹುಡುಕ್ತಾ ಇದ್ದೆ.
ಹೌದನ? ಸರಿ ಸರಿ ಆಯ್ತು ಗೊಂಗಾರ್, ಚಾ ಮಾಡ್ಕೊಂಡ್ ಬಾ, ಅಂಕಲ್ ಕುಂತಾರ ಹೊಕ್ಕನ್ನಾತಾರ ನೋಡೋರು.
ಸರಿ ಮಾಮ, ಮಾಡ್ಕೊಂಬರ್ತೀನಿ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಮಲ್ತಾಯಿ ಕಾಟ ನಿತ್ಯ ಜೀವನದ ಕಥೆ ಅದು ಯಾವ ರೀತಿ ಬರ್ತಾ ಇದೆ, ಭಾಗ 1 ನಿನ್ನೆ ಬಂದಿದೆ. ಸೊ ನಿನ್ನೆಯಿಂದ ನಿಜ ಜೀವನದ ಕಥೆ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ಒಂದು ಮಲ್ತಾಯಿ ಫಸ್ಟ್ನೇ ಹೆಂಡತಿ ಮಗಳಿಗೆ ಯಾವ ರೀತಿ ಕಾಟ ಕೊಡ್ತಾಳೆ, ಹಾಗೆ ಅವಳನ್ನ ಯಾವ ರೀತಿ ಒಂದು ಮನೆಗೆ ಮದುವೆ ಮಾಡಿಕೊಡ್ತಾಳೆ ಅನ್ನೋದು ಈ ಒಂದು ಕಥೆಯಲ್ಲಿದೆ. ಸೊ ಇದು ರಿಯಲ್ ಆಗಿ ನಡೆದಿರೋಂಥ ಒಂದು ಕತೆ, ಸುಳ್ಳಲ್ಲ. ಎಲ್ಲರೂ ಇದೇ ರೀತಿ ಹೇಳ್ತಾರೆ, ಆದರೆ ಏನು ತಮಗೇನು ತಿಳಿಯುತ್ತೋ ಅದನ್ನು ಹಾಕ್ತಾರೆ ಅಂತ ಅಂದ್ಕೊಳಕ್ಕೆ ಹೋಗಬೇಡಿ. ಅದು ರಿಯಲ್ ಆಗಿ ನಡೆದಿರೋಂಥ ಕತೆ. ನಾನು ನಿಮಗೆ ಮೊದಲಿಂದನೇ ಹೇಳಿದ್ದೆ, ರಿಯಲ್ ಆಗಿರೋ ಅಂತ ನಡೆದಿರೋಂಥ ಕತೆನ ನಿಮ್ಮ ಮುಂದೆ ತೊಗೊಂಡು ಬರ್ತೀನಿ ತೊಗೊಂಡು ಬರ್ತೀನಿ ಅಂತ ಹೇಳಿ. ಸೊ ಇವಾಗ ಅದನ್ನು ಮಾಡಿ ಹಾಕ್ತಾ ಇದ್ದೀನಿ. ಸೊ ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ನಮ್ಮ ತಂದೆ ತಾಯಿ ಇಲ್ಲದ ಅನಾಥರು ಕೂಡ ನೋಡಿ ಸಪೋರ್ಟ್ ಮಾಡಿ. ಹಾಗೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ, ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಟೈಪ್ ಮಾಡಿ. ನಾನು ವಿಡಿಯೋ ನೋಟಿಫಿಕೇಶನ್ ಫಸ್ಟ್ ನಿಮಗೆ ಬರುತ್ತೆ. ಸೊ ನೀವೇ ನೋಡ್ಬೋದು. ಹಾಗೆ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡೋದನ್ನು ಮರಿಬೇಡಿ ಪ್ಲೀಸ್. ನೀವೆಲ್ಲರೂ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡು ರಿಯಲ್ ಆಗಿರೋ ನಡೆದಿರೋಂಥ ಒಂದು ಕಥೆನ ಅವ್ರು ಹೇಳೋ ರೀತಿ ನಿಮ್ಮ ಮುಂದೆ ತೊಗೊಂಡು ಬರ್ತಾ ಇದ್ದೀನಿ. ಸೊ ಪ್ಲೀಸ್ ಅದನ್ನ ನೋಡಿ, ಅದಕ್ಕೂ ಕೂಡ ಸಪೋರ್ಟ್ ಮಾಡಿ. ಆ ಹುಡುಗಿ ಪಾಪ ಇನ್ನೂ ಚಿಕ್ಕವಳು, ಆದರೂ ತುಂಬಾ ಕಷ್ಟ ಅನುಭವಿಸಿದ್ದಾಳೆ. ಅದರಲ್ಲಿ ಕವಿತಾ ಆಗಿರೋರು. ಸೊ ಅದು ರಿಯಲ್ ಆಗಿ ನಡೆದಿರೋಂಥ ಒಂದು ಕತೆ. ಕವಿತಾ ಎಷ್ಟು ಕಷ್ಟಪಟ್ಟಿದ್ದಾಳೆ ಅಂತ ಹೇಳಿ ನೀವು ಅದನ್ನು ನೋಡಲೇಬೇಕು. ಪ್ಲೀಸ್ ತಪ್ಪದೆ ನೋಡಿ, ಓಕೆನಾ?
ಪ್ರೀತಿ, ಪ್ರೀತಿ ಮಗಳೇ, ಪ್ರೀತಿ.
ಹಾಂ ಅಂಕಲ್, ಇಲ್ಲಿಗೆ ಬಂದ್ರಾ? ಚಹಾ ಮಾಡೋಕೆ ಇಡತ್ತೀನಿ ಅಂಕಲ್, ಆವಾಗಲೇ ಮಾಡಬೇಕು ಅಂದ್ಕೊಂಡೆ. ಅದು ಸ್ವಲ್ಪ ಹೊರಗಡೆ ಹೋಗಿದ್ದೆ, ಅದಕ್ಕಾಗಿ ಮಾಡೋದಕ್ಕಾಗಲಿಲ್ಲ. ಇವಾಗ ಮಾಡ್ತೀನಿ ಅಂಕಲ್, ಒಂದು 5 ನಿಮಿಷ ಕೂತ್ಕೊಳ್ಳಿ.
ಇಲ್ಲ ಮಗಳೇ, ನಾನು ಹೋಗ್ಲೇಬೇಕು, ತುಂಬಾ ಅರ್ಜೆಂಟ್ ಕೆಲಸ ಬಂದಿದೆ, ನಾನು ಇವಾಗ ಹೋಗ್ಲೇಬೇಕು. ಮತ್ತೆ ಇನ್ನೊಂದ್ಸರಿ ಬರ್ತೀನಿ, ಅವಾಗ ಚಾ ಕುಡಿದು ಹೋಗ್ತೀನಿ. ನೀ ಮಾಡಿರೋ ಚಾನ ನಾನು ಕುಡಿದೇ ಹೋಗೋದೇ ಇಲ್ಲ, ಸರಿನಾ?
ಅಂಕಲ್ ಸ್ವಲ್ಪ ಮಾಡ್ತೀನಿ ಅಂಕಲ್, ಕುಡಿದು ಹೋಗಿ.
ಬೇಡ ಮಗಳೇ, ಒಂದು ಲೆಕ್ಸನ್ ಕೇಸ್ ಬಂದಿದೆ, ನಾನು ಹೋಗ್ಲೇಬೇಕು, ಇಲ್ಲ ಅಂದ್ರೆ ನಡೆಯಂಗಿಲ್ಲ. ಮತ್ತೆ ಬರ್ತೀನಲ್ಲ, ಅವಾಗ ಕುಡಿತೀನಿ, ಸರಿನಾ? ನಾನು ಹೋಗಿ ಬರ್ಲಾ?
ಸರಿ ಅಂಕಲ್, ಹೋಗಿ ಬನ್ನಿ. ನಾವು ಇವತ್ತಿಂದ ನಿನ್ನಿಂದ ಸ್ಕೂಲಿಗೆ ಹೋಗ್ತಾ ಇದ್ದೀವಿ ಅಂಕಲ್. ಅತ್ತಮ್ಮ ಹೇಳ್ಬೋದು ಅಲ್ವಾ? ತುಂಬ ಚೆನ್ನಾಗಿದೆ ಸ್ಕೂಲು, ತುಂಬ ಒಳ್ಳೆ ಸ್ಕೂಲು ಅಂಕಲ್.
ಹುಷಾರಾಗಿರಿ, ಸರಿನಾ? ನಾನು ಹೋಗಿ ಬರ್ಲಾ? ನಿಮಗೆ ಚಾಕ್ಲೇಟ್ಸ್ ಅದು ತಂದಿದ್ದೀನಿ, ಎಲ್ಲರೂ ತಿನ್ನಿ. ಬೇಜಾರದು ಮಾಡ್ಕೋಬೇಡ, ನಿನಗೇನೇ ತೊಂದರೆ ಇದ್ರು ನನ್ನ ಹತ್ರ ಹೇಳ್ಕೊ, ಸರಿನಾ?
ನಿನ್ ಜೊತೆಗೆ ಯಾವಾಗಲೂ ನಾನಿರ್ತೀನಿ. ನೀನೇನು ಯೋಚನೆ ಮಾಡೋದಕ್ಕೆ ಹೋಗ್ಬೇಡ ಮಗಳೇ. ನಿನ್ನಪ್ಪ ಅಂತ ಅನ್ಕೋ. ನನ್ನ ಮಗಳು ಹೇಗೋ ನೀನು ಹಾಗೆ. ಅವ್ಳು ಡ್ರೆಸ್ ತೊಗೊಂಬರ್ಬೇಕು ಅಂದ್ರೆ ನೀನು ಬೇಡ ಅಂದೆ. ನೀನು ಬೇಡ ಅಂದಮೇಲೆ ಯಾಕೆ ನಾನು ಒತ್ತಾಯ ಮಾಡಲಿ? ಅದಕ್ಕೆ ನಾನು ಸುಮ್ಮನೆ ಆದೆ. ಮತ್ತೆ ಆರಾಮಾಗಿರು, ಶಿವನ ಚೆನ್ನಾಗಿ ನೋಡ್ಕೊ. ನಾನು ಹೋಗಿ ಬರ್ಲಾ?
ಸರಿ ಅಂಕಲ್, ನೀವು ಬಂದಾಗ್ರೆ ನಮ್ಮಪ್ಪ ಬಂದಂಗ ಅನ್ಸತಿ. ನೀವು ಹೋಗಕತ್ರ ನನಗೆ ಭಾಳ ಬೇಜಾರಾಗ್ತತಿ.
ಮತ್ತೆ ಬರ್ತಾ ಇರ್ತೀನಿ, ಸರಿನಾ?
ಸರಿ ಅಂಕಲ್.
ಹೋಗಿ ಬರ್ಲಾ ನಾನು?
ಸರಿ ಅಂಕಲ್, ಹೋಗಿ ಬನ್ನಿ, ಮತ್ತೆ ಬನ್ನಿ. ಸಂಡೇ ಅದು ನೋಡ್ಕೊಂಡು ಬನ್ನಿ ಅಂಕಲ್, ಯಾಕಂದರೆ ಅವತ್ತು ಸ್ಕೂಲಿಗೆ ರಜಾ ಇರುತ್ತಲ್ಲ, ಅದಕ್ಕೆ.
ಸರಿ ಅಮ್ಮ, ಹಾಗೆ ಮಾಡ್ತೀನಿ. ಹಾಗೆ ಬರುವಾಗ ನಿಮ್ಮ ಅಂಟಿ ಬರ್ತಾಳೆ ಅಂತ ಕೇಳ್ಕೊಂಡು ನಿಮ್ಮ ಅಂಟಿನೂ ನಿಮ್ಮ ಜೊತೆಗೆ ಕರ್ಕೊಂಡು ಬರ್ತೀನಿ. ನಿಮ್ಮ ಜೊತೆ ಸ್ವಲ್ಪ ಹೊತ್ತು ಅವಳು ಟೈಮ್ ಸ್ಪೆಂಡ್ ಅನ್ನೋ ಮಾಡ್ತಾಳೆ.
ಸರಿ ಅಂಕಲ್, ಆಯಿತು, ಅಷ್ಟೇ ಮಾಡಿ.
ಅವರು ನಿಮ್ಗೆ ಹೇಗೆ ಪರಿಚಯ? ನಿಮಗೂ ಪೊಲೀಸರೆಲ್ಲ ಗೊತ್ತಾ?
ಇಲ್ಲ ಮಾಮ, ನಮ್ಮ ಅಪ್ಪನ ಕ್ಲೋಸ್ ಫ್ರೆಂಡ್ ಅವರು. ನಮ್ಮಪ್ಪ ಮತ್ತು ಇವರು ಒಂದೇ ಸ್ಕೂಲಲ್ಲಿ ಕಲ್ತಿರೋದು. ದೊಡ್ಡವರಾಗೋವರೆಗೂ ಒಂದೇ ಸ್ಕೂಲಲ್ಲಿ ಕಲ್ತಿದ್ದಾರೆ. ಆಮೇಲೆ ಕಾಲೇಜ್ ಕೂಡ ಒಂದೇ ಸ್ಕೂಲ್ ಕಾಲೇಜ್ಗಲ್ಲೇ ಹೋಗಿದ್ದಾರೆ. ತುಂಬಾ ಕ್ಲೋಸ್ ಫ್ರೆಂಡ್ಸು. ಒಬ್ಬರನ್ನ ಒಬ್ಬರು ಯಾವಾಗಲೂ ಬಿಟ್ಟಿರ್ತಾ ಇರಲಿಲ್ಲ ಅವರು. ಮತ್ತು ನಮ್ಮಪ್ಪ ಯಾವಾಗಲೂ ಜೊತೆಗೆ ಇರೋರು. ನಮ್ಮಪ್ಪ ಓದಿ ಒಳ್ಳೆ ಆಫೀಸರ್ ಇದ್ದರು, ಇವರು ಪೊಲೀಸ್ ಆಗಿದ್ದರು. ಹಾಗಾಗಿ ಒಂದೇ ಕಡೆ ಕೆಲಸನೂ ಮಾಡ್ತಾಯಿದ್ರು. ತುಂಬಾ ಯಾವಾಗಲೂ ಜೊತೆಗೆ ಇರ್ತಿದ್ರು. ಆದರೆ ಇವಾಗ ಅವ್ರಿಗೂ ಬಿಟ್ಟಿರೋಕ್ಕಾಗ್ದಿದ್ರೆ ನಮ್ಮನ್ನು ನೋಡಬೇಕು ಅನ್ಸಿದಾಗೆಲ್ಲ ನೋಡೋದಕ್ಕೆ ಬರ್ತಾರೆ ಮಾಮ. ತುಂಬ ಒಳ್ಳೆಯ ಅಂಕಲ್ಲು ಗೊತ್ತಾ? ನಮಗೇನೆಲ್ಲ ತಂದು ಕೊಡ್ತಿದ್ರು ಆವಾಗ್ಲೂ, ಇವಾಗೂ ಹಾಗೆ ಇದ್ದಾರೆ. ಅದಕ್ಕೆ ನಿಮಗೆ ಡ್ರೆಸ್ ಬೇಕಾ ಅಂತ ಕೇಳಿದರು. ಈಗ ನಾವು ಮಾವಯ್ಯನ ಮನೇಲಿ ಇರಬೇಕಾದ್ರೆ ಇವ್ರು ತಂದು ಕೊಟ್ಟರೆ ಮಾವಂಗೆ ಏನು ಅನಿಸ್ಬಾರ್ದು, ಅದಕ್ಕೆ ಬೇಡ ಅಂತ ಹೇಳಿದೆ. ಯಾಕೆ ಮಾಮ ಹಿಂಗೆ ಹೇಳತ್ತಿದಿ? ನಿಮ್ಗೆ ಯಾರೋ ಪೊಲೀಸರದು ಪರಿಚಯ ಇಲ್ಲ?
ಇಲ್ಲ, ನಮಗೇನಿಲ್ಲ. ನಾವೇ ಪೊಲೀಸರನ್ನ ಪರಿಚಯ ಮಾಡ್ಕೊಳ್ಳೋಣ.
ಸರಿ ಮಾಮ, ನಾನು ಅತ್ತೆಮ್ಮನ ಕೇಳಿ ಚಹಾ ಮಾಡಬೇಕು ಅಂತ ಕೇಳಿ ಚಹಾ ಮಾಡ್ತೀನಿ. ಪಾಪ ಅತ್ತೆಮ್ಮ ಬಿದ್ದು ನಡ ನೋವಾಗೈತಂತ, ಸ್ವಲ್ಪ ಬೆನ್ನ ಜಂಡು ಬಾಮ್ ಹತ್ತಿ ನಾನು ತಿಕ್ತೇನಂತ, ಸರಿನಾ? ಇಲ್ಲಂದ್ರೆ ನೀನು ಬೇಡ ಬಿಡು, ನೀನು ಶಿವನ್ ಸ್ವಲ್ಪ ಕರ್ಕೊತಿದ್ದಿ, ನಾನು ಅದನ್ನೆಲ್ಲ ಮಾಡೋ ಮಟ.
ಸರಿ ಆಯಿತು, ನಾವು ಕರ್ಕೊಂಡು ಆಟ ಆಡ್ತಾನಂತ. ನೀ ಹೋಗು, ಅವನೆಲ್ಲ ನಾವು ಓದಿಸ್ತಾನಂತ, ನೀ ಹೋಗು. ನಮ್ಮ ಅಕ್ಕ ಒಂದಿಟ ನಡತಿಕ್ ಹೋಗಂಗಾರ.
ಸರಿ ಮಾಮ.
ಹೋಗ ನೋಡಿದ್ರೆ ಹೋಗೇ ಬಿಟ್ಲು ನೋಡು. ಹೋಗುವ ಬಿಡ ಕಡೆ. ಆದರೂ ಪೊಲೀಸರು ಎಲ್ಲ ಗೊತ್ತದಾರ ಇವ್ರಿಗೆ. ಈಕೆಯಿಂದ ಬೀಳೋದು ಸರಿಯಲ್ಲ ಅನ್ಸತ್ತೆ ಯಾಕೋ. ಹಿಂದಾಗಡೆ ಒಂದು ಹೋಗಿ ಒಂದು ಆಗಬಾರ್ದು ಆ ಕಡೆ. ಏನು ಮಾಡಲಿ? ಆಕಿನ ನೋಡುನು, ಈಕಿನ ಬಿಟ್ಬಿಡು ನಾನು. ಏ ಹೆಂಗ್ ಬಿಡಾಕತ್ತಿ? ಈಕಿ ಇರ್ಲಿ ಸೈಡ್, ಆಕಿನ ನೋಡುನು. ಯಾಕೋ ಐಶ್ವರ್ಯ ಬಂದಿಲ್ಲಲ್ಲ. ಐಶ್ವರ್ಯ, ಐಶ್ವರ್ಯ, ನೀ ನನ್ನ ಉಸಿರು ತಾನೇ.
ನಿನ್ನಲ್ಲೂ ನನ್ನಲ್ಲೂ ಈ ಪ್ರೀತಿ ಹೊಂದೇ ಕಣೇ, ಹೇ ಹೇ ಆಹಾ. ಐಶ್ವರ್ಯ ನೋಡಾಕ ಐಶ್ವರ್ಯ ರೈ ಹಂಗ ಅದಾಳ ನೋಡ್. ಏನ್ ಬ್ಯೂಟಿ, ಏನ್ ಫಿಗರ್, ಏನ್ ಡ್ರೆಸ್ಸಿಂಗ್ ಸೆನ್ಸು, ವಾರೇ ವಾ, ಸೂಪರ್ ಇದ್ದಾಳ.
ಮಗನೇ, ಇನ್ನ ಈಟಿಲ್ಲ ಹುಡುಗಿ ಚಟ ನಿನಗ. ನನ್ನ ಮಗಳ ತಂಟೆಗೆ ಬಂದ್ರ ನಿನ್ನನ್ನ ಏನ್ ಮಾಡ್ತೇನೆ ನೋಡು.
ಅಯ್ಯಮ್ಮ, ತಲೆಗೆ ಯಾರು ಕೈ ಆಡ್ಸ್ದಂಗಾತಲ್ಲ? ನನ್ನ ತಲೆಗೆ ಯಾರು ಕೈ ಆಡ್ಸ್ತಾರೋ? ಯಾರು ಇಲ್ಲ. ಮತ್ತೆ ಯಾರು ನನ್ನ ತಲೆ ಹಿಡಿದ್ರು? ಏ, ನನಗೆ ಭ್ರಮೆ ಅದು ಆಯ್ತು. ಅಯ್ಯೋ, ನನ್ನ ಕೂದಲ ಯಾರೋ ತಗೋತಾರೆ. ಅಯ್ಯೋ, ಯಾರೋ ಅದಾರ ಇಲ್ಲಿ? ಏನೈತಿ ಇಲ್ಲಿ? ಯವ್ವ, ಇಲ್ಲಿ ಏನೋ ಐತಿ ಅಡುಗೆ ಮನ್ಯಾಗ. ನಿಂದ್ರಕಾವಲ್ತ ಯಾಕೋ. ಪ್ರೀತಿ ಬಗ್ಗೆ, ಐಶ್ವರ್ಯನ ಬಗ್ಗೆ ಮಾತಾಡೋಣ ಅಂದ್ರೆ ಈ ಯಾರೋ ನನ್ನ ಕೂದಲ ತೆಗಿದಂಗಾಗತ್ತೆ. ಯವ್ವ, ಇಲ್ಲಿಂದ ಬಿಡುನು. ರನ್ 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 ರನ್. ನೋಡಿದ್ರೆ ಏನೂ ಇಲ್ಲ, ಆದ್ರೆ ಯಾರೋ ನನ್ನ ಕೂದಲ ತೆಗಿದಂಗಾತು. ಯವ್ವ, ಏನಾಯ್ತು ಇಲ್ಲಿ? ಈ ಮನ್ಯಾಗ ಏನೈತಿ? ದೇವ್ ಗಿವ್ ಐತು.
ಹೇ, ಇನ್ನೊಂದ್ಸರಿ ನನ್ನ ಮಗಳ ತಂಟೆಗೆ ಬಾ, ಆಮೇಲೆ ಹೇಳ್ತೀನಿ. ಆ ಹುಡುಗಿನೂ ಬಿಡಲ್ಲಂತಿದಿ, ನನ್ನ ಮಗಳನ್ನೂ ಬಿಡಲ್ಲಂತಿದಿ. ಅದಕ್ಕೆ ನಿನಗೆ ಇವತ್ತು ಈ ಥರ ಶಿಕ್ಷೆ ಕೊಟ್ಟ ನಿನಗೆ.
ಯವ್ವ, ಏನೈತಿ ಅಡುಗೆ ಮನ್ಯಾಗ? ನಾನು ಆ ಹಾಡ ಹಾಡಿದ ಮ್ಯಾಲ ಯಾಕೆ ನನ್ನ ಕೂದಲ ಸಿಕ್ಕಿತದು? ಹೆಂಗೆ ಸಿಕ್ತೇನೋ ಕೂದಲ? ನನಗೆ ಹಂಗೆ ಕಾಣಿಸ್ಬಿತ್ತು ಕೂದಲ ಸಿಕ್ಕಿದಂಗ.